ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಸುಮಂಗಳಾಯ ಬುಧಾಯ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನೋಡಿ, ಈ ಥರ ಕವಡೆಗಳನ್ನು ನಾವು ಕವಡೆ ನೂರ ಎಂಟು ಕವಡೆಗಳನ್ನು ನೋಡ್ಕೊಳ್ತೀವಿ.
ಹ್ಮ್
ನೋಡಿಕೊಂಡು ಮೂರು ಭಾಗಗಳು ಮಾಡ್ಕೋಬೇಕು, ತ್ರಿಸ್ಫುಟ ಮಾಡ್ಕೋಬೇಕು. ಈ ಥರ ಮೂರು ಮಾಡಿಕೊಂಡಾಗ ಏನಾಗುತ್ತೆ, ಇದರಲ್ಲಿ ಇದಕ್ಕೊಂದು ಗಣನೆ ಇದೆ.
ಹ್ಮ್
ಗಣನೆ ತಗೊಂಡು ಎಷ್ಟು ಬೇಕೋ ಅಷ್ಟು ತಗೊಂಡು ಶೇಷ ಉಳ್ಕೊಂಡಾಗ ಇದರಲ್ಲಿ ಒಂದು ಸಂಖ್ಯೆ ಬರುತ್ತೆ. ಅಂದರೆ ಪೂರ್ವ, ಹಿಂದ್ಗಡೆ ಏನಾಗಿತ್ತು, ಈ ಪ್ರಸ್ತುತ, ಭವಿಷ್ಯ. ಇದರಲ್ಲಿ ಕವಡೆಗಳು ಏನು ಉಳ್ಕೊಳ್ಳುತ್ತಲ್ಲ ಅದು ನಮಗೆ ಒಂದು ಮಾರ್ಗಸೂಚಿಯ ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್ ಅಂದರೆ ಇವಾಗ ಸಮಸ್ಯೆ ಅಂತ ಬಂದಿರ್ತಾರಲ್ಲ, ಸೊ ಅವರು ಕವಡೆಗಳನ್ನ ಎತ್ತಿ ನಿಮಗೆ ಕೊಡಬೇಕೋ ಅಲ್ಲ ದೈವಜ್ಞರೇ ಮಾಡುವಂಥದ್ದು?
ಇಲ್ಲ, ಅವ್ರು ತಗೊಳ್ಳೋದಿಲ್ಲ, ದೈವಜ್ಞರೇ ಮಾಡಬೇಕು. ಅವ್ರು ಬರೀ ಕೇಳಬೇಕಷ್ಟೆ, ಇದು ಯಾರು ಮುಟ್ಟ ಹಾಗೆ ಇಲ್ಲ.
ಓ, ಕೇಳೋದು ಅಷ್ಟೆ. ಹ್ಮ್
ಇದನ್ನು ಮಾಡಿ ಮಾಡಿದಾಗ ಏನಾಗುತ್ತೆ, ಆ ಸ್ಫುಟಗಳು ತಗೊಂಡಾಗ ಆ ರಾಶಿ ಚಕ್ರದಲ್ಲಿ ಇದನ್ನು ಸ್ಥಿತವಾಗಿ ಇಟ್ಕೊಂಡು ಅದರ ಆಧಾರದ ಮೇಲೆ, ಅಂದ್ರೆ ಏನು, ನಮ್ಮ ಪಾಸ್ಟು, ಪ್ರೆಸೆಂಟು, ಫ್ಯೂಚರು, ಹಿಂದ್ಗಡೆ ಏನಿತ್ತು ಎಲ್ಲ ಗೊತ್ತಾಗುತ್ತೆ ನಮಗೆ.
ಹ್ಮ್ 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 ಹ್ಮ್
ಪೂರ್ವಜರು ಎಲ್ಲಿಂದ ಬಂದಿದ್ರು ಎಲ್ಲ ಗೊತ್ತಾಗುತ್ತೆ.
ಓ, ಎಲ್ಲನೂ ತಿಳಿಯುತ್ತೆ.
ಯಾವ ಥರ ಹಳ್ಳಿ ವಾತಾವರಣನ, ಪಟ್ಟಣನ, ದೇಶನ, ಯಾವ ದೇಶದಿಂದ ಬಂದಿದ್ರು, ಈ ಥರ ಇದ್ರು, ಈ ಥರ ಕೆಲಸ ಮಾಡ್ತಿದ್ರು, ಇದೆಲ್ಲ ಗೊತ್ತಾಗುತ್ತೆ.
ಹ್ಮ್ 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 ಆಮೇಲೆ ಇನ್ನೊಂದು ಗುರುಗಳೇ, ನೀವು ಉಪಯೋಗಿಸುವಂಥ ಒಂದು ಕವಡೆ ನಾವು ಏನು ನೋಡ್ತಾ ಇದ್ದೀವಿ, ಸೊ ಇದನ್ನ ಒಂದು ಡಿಫ್ರೆಂಟ್ ಡಿವಿಷನ್ಸ್ ಅಂತ ಹೇಳ್ತಾರೆ.
ಹ್ಮ್
ಒಂದು ಲಕ್ಷ್ಮಿ ಕವಡೆ, ಇನ್ನೊಂದು ಆ ರೀತಿ ಇರುತ್ತಲ್ಲ, ಇದಕ್ಕೆ ಉಪಯೋಗಿಸುವಂಥ ಒಂದು ಕವಡೆ ಏನು ಉಪಯೋಗಿಸ್ತೀರಾ?
ಹೌದು,
ಯಾವ ಕವಡೆ?
ಇದಕ್ಕೆ ಲಕ್ಷ್ಮೀ ಕವಡೆ, ನಾರಾಯಣ ಕವಡೆ ಅಂತ ಇದೆ.
ಓ, ಲಕ್ಷ್ಮೀ ನಾರಾಯಣ. ಹ್ಮ್
ನಾರಾಯಣ ಅಂತಿದೆ. ಸೊ ಅದನ್ನ ಇದು ಲೋಕ ರೆಡಿಯಾಗಿರುವಂಥದ್ದು, ಇದು ಪರವಾಗಿಲ್ಲ.
ಹ್ಮ್
ಇದು ಬ ಅಂದರೆ ನೋಡಿ, ಈ ಚಿಕ್ಕ ಚಿಕ್ಕ ಕವಡೆಗಳನ್ನ ಇದನ್ನ ಸ್ಫುಟಗಳು ಮಾಡೋಕ್ಕೆ, ಸ್ಫುಟ ಅಂದರೆ ಡಿವಿಷನ್ ಆಯಿತಾ, ಮಾಡ್ಕೊಂಡು ಉಪಯೋಗಿಸ್ತೀವಿ.
ಹ್ಮ್
ಇನ್ನೊಂದು ದೊಡ್ಡದು ಐದು ಕವಡೆಗಳು, ಇದನ್ನ ಪಂಚಾಯತನ ಹೇಳಿದ್ನಲ್ಲ, ಗಣಪತಿ, ಆದಿತ್ಯ, ಗಣಪತಿ, ಅಂಬಿಕಾ, ಶಿವ ಮತ್ತು ನಾರಾಯಣ, ಇದನ್ನ ಇಟ್ಕೊಂಡು ಅದರ ಸಮ್ಮುಖದಲ್ಲಿ ಕೇಳಿದಾಗ ಇದು ಸಾಕ್ಷಿಯಾಗಿ ಸಾಕ್ಷಿಯಾಗಿ ನಮಗೆ ಉತ್ತರವನ್ನು ಕೊಡುತ್ತೆ.
ಪಂಚಾಯತ್. ಹ್ಮ್ ಹ್ಮ್ ಹ್ಮ್
ನೀವು ಏನೇ ಮಾಡಿದ್ರು ಕೂಡ ನಮಗೆ ಒಂದು ನಭೋಮಂಡಲ ಇದೆ, ಅದೇ ಚಕ್ರ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಚಕ್ರದ ಪರಿಮಿತಿಯಲ್ಲಿ ನಾವಿರೋದು ಅಲ್ವಾ.
ಹೌದು ಹೌದು
ಆ ಚಕ್ರದಲ್ಲಿ ನಾವು ನೋಡಿದಾಗ ಅಲ್ಲಿ ಆ ಸಂಖ್ಯೆಗಳಿಂದ ಗಣನೆ ಮಾಡಿದಾಗ ಯಾವ ಲಗ್ನ, ಯಾವ ಭಾವ, ಯಾವ ರಾಶಿ, ನಕ್ಷತ್ರಗಳು, ಇದರ ಒಂದು ಸಹಾಯದಿಂದ ಒಂದು ಫಲವನ್ನು ನಿರ್ದಿಷ್ಟವಾಗಿ ನೋಡ್ಬೋದು.
ಸೊ ಉತ್ತರ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ನಮಗೆ.
ಇದರ ಖಂಡಿತ. ಅಂದರೆ ಒಂದು ಆಯಾಮ ಇಲ್ಲ ನೋಡಿ. ನಾನು ಏನಂದರೆ ಈಗ ಏನೋ ಒಂಥರ ಬಂತು ಅಂತ ಹೇಳಿ ಯಾಕೆ ಇಷ್ಟೊಂದೆಲ್ಲ ಕೊಟ್ಟಿದ್ದಾರೆ ಅಂತ ಹೇಳಿದಾಗ, ಈಗ ಪೃಷ್ಠಿಕರು ಕೇಳಿದಾಗ ಎಲ್ಲ ಗೊತ್ತಾಗ್ಬಿಡುತ್ತೆ ನಮಗೆ.
ಹ್ಮ್ ಎಷ್ಟು? ಹ್ಮ್ ಹ್ಮ್
ಪೃಷ್ಠಿಕರು ಕೇಳಿದಾಗ ಇಷ್ಟಿಷ್ಟೇ ವಿಷಯ ಅಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ತತ್ಕಾಲ ಪ್ರಶ್ನೆ ಆಯ್ತಾ. ತತ್ಕಾಲ ಲಗ್ನ ಇವಾಗ ಇವಾಗ ಬಂದು ಕೇಳಿದ್ರು, ಈಗ ನೋಡಿ ಏನು ಈಗಿನ ಹಾರೋಸ್ಕೋಪು ತೆಗೆದು ನೋಡಿದಾಗ ಏನಾಗಿ ಗೊತ್ತಾಗುತ್ತೆ ನಮಗೆ, ಈಗಿನ ವಿಷಯ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲೇ ಎಲ್ಲ ಸಾಕಷ್ಟು ಗೊತ್ತಾಗುತ್ತೆ.
ಹ್ಮ್
ಇದು ದೀರ್ಘವಾಗಿ ಅಂದರೆ ಒಂದು ಕುಟುಂಬ ಪ್ರಶ್ನೆ ಮತ್ತೆ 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 ಇರುತ್ತಲ್ಲ, ಎಷ್ಟೋ ವಿಷಯಗಳಿರುತ್ತೆ, ನೂರಾರು ವಿಷಯಗಳಿರುತ್ತೆ.
ಹೌದು ಹೌದು, ಬಹಳಷ್ಟು ಇರುತ್ತೆ.
ದೈವ ಪ್ರಶ್ನೆ ಮತ್ತೆ ಇದರ ದೇವಸ್ಥಾನದ ಹೇಳಿದಾಗ ಎರಡು ಮೂರು ತಿಂಗಳು ಮಾಡುವಂತಹ ಒಂದು ಇದು
ಓ, ಈ ಪ್ರಶ್ನೆಗಳೇ ಎರಡು ಮೂರು ತಿಂಗಳು ನಡೆಯುತ್ತೆ.
ಪ್ರಶ್ನೆಗಳೇ. ಯಾಕಂದ್ರೆ ಆ ತತ್ಸಂಬಂಧ ದೇವತೆಗಳಿಗೆ ಆಹ್ವಾನ ಮಾಡಿ ಅಲ್ಲಿ ಮಂಡಲಾರಾಧನೆ ಮಾಡಿ ಅವ್ರಿಗೆ ಅವರು ಅಂದರೆ ಅವ್ರು ಹರಸ್ಬೇಕು, ಅವರ ಒಂದು ಅನುಮತಿ ಇಲ್ಲದೆ ಏನು ಮಾಡೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಕ್ಷೇತ್ರ ಪಾಲಕರೆಲ್ಲ ಇರ್ತಾರೆ.
ಹೌದು.
ಅದು ಎಲ್ಲಿರಬೇಕು, ಯಾವ ಥರ ಇರಬೇಕು, ಯಾವ ಥರ ವಿಧಿಗಳು, ಮಾಸೋತ್ಸವ, ಪಕ್ಷೋತ್ಸವ, ವಾರ್ಷಿಕೋತ್ಸವ ಯಾವ ಥರ ಇರಬೇಕು, ಆ ದೇವ್ರಿಗೆ ಯಾವ ಥರ ಸೇವೆ ಆಗಬೇಕು, ಯಾವ ಅಭಿಮುಖದಲ್ಲಿ ದೇವ ಪ್ರತಿಷ್ಠಾಪನೆ ಆಗಬೇಕು, ಏನಾಗಿದೆ.
ಹ್ಮ್ ಹ್ಮ್
ಕೆಲವು ಸಲ ದೇವ್ರ ದೇವಸ್ಥಾನಗಳಲ್ಲಿ ಎಷ್ಟೋ ವಿಚಾರಗಳು ಸರಿಯಾಗಿರೋಲ್ಲ, ಅದೆಲ್ಲ ನೋಡ್ಕೋಬೋದು.
ಹೌದು. ಹ್ಮ್
ಅದು ದೈವ ಪ್ರಶ್ನೆ ಅಂತ ಈ ಥರ ಮಾಡ್ಬೋದು. ಆಮೇಲೆ ಇನ್ನೊಂದು ಅಂತ ಹೇಳಿದ್ರೆ ಬಹಳ ಮುಖ್ಯವಾಗಿ ಆರೂಢ, ಅಷ್ಟಮಂಗಲದಲ್ಲಿ ಆರೂಢ ಪ್ರಶ್ನೆ ಅಂದರೆ ಇವಾಗ ನೋಡಿದ್ರೆ ಇದೆಲ್ಲ ಆರೂಢ ಪ್ರಶ್ನೆಗಳೇ.
ಆರೂಢ ಪ್ರಶ್ನೆ. ಇದೆಲ್ಲ ಆರೂಢ ಬ ಅದಲ್ಲೇ ಬರುವಂಥದ್ದೇ.
ಹೌದು, ಬೇರೆ ಬೇರೆ ಆರೂಢದಲ್ಲಿ ಬರುವಂಥದ್ದು ಆಯಿತಾ.
ಹ್ಮ್
ಆಮೇಲೆ ಇದರಲ್ಲಿ ಈಗ ಶಿಶುಹಸ್ತ ಅಂತ ಒಂದಿದೆ. ಸ್ವ ಅದಕ್ಕೆ ಇನ್ನೊಂದು ಪದ ಸ್ವರ್ಣಾರೂಢ ಅಂತ ಕೇಳಿರ್ತೀರ ನೀವು.
ಹ್ಮ್
ಅಂದರೆ ಒಂದು ಚಿಕ್ಕ ಮರದ ಒಂದು ಡಬ್ಬಿಯಲ್ಲಿ ಸ್ವರ್ಣ ನಾಣ್ಯವನ್ನು ಇಟ್ಕೊಂಡಿರೋದು. ಇದರ ಲಕ್ಷ್ಮಿಯನ್ನು ಪೂಜೆ ಮಾಡಿ ಎಲ್ಲ ಇಟ್ಟಿರ್ತೀವಿ. ಇದು ಬಹಳ ಅಂದರೆ ಬಹಳ ಮುಖ್ಯವಾದಂಥ ಅಂಗ ಎಲ್ಲಿ ಅಷ್ಟಮಂಗಲದಲ್ಲಿ.
ಅಷ್ಟಮಂಗಲದಲ್ಲಿ. ಹ್ಮ್
ಒಂದು ಚಿಕ್ಕ ಮಗು ಅಂದರೆ ಓಡಾಡೋ ಥರ ಇರಬೇಕು ಮಗು. ಆ ಮಗುಗೆ ಇದನ್ನ ಲಕ್ಷ್ಮಿಯನ್ನು ಆಹ್ವಾನ ಮಾಡಿ ಅಲ್ಲೇ ಹೂವು, ಅಕ್ಷತೆ, ಫಲಪುಷ್ಪಗಳನ್ನು ಜೊತೆಗೆ ಸೇರಿಸಿ ಅಭಿಮಂತ್ರಿಸಿ ಅವರು ಕೊಡೋದಾಗುತ್ತೆ. ಅಂದರೆ ಆ ಮಗುಗೆ ಹೋಗ್ಬಿಟ್ಟು ಆ ಒಂದು ಮಂಡಲ ಹಾಕಿ, ಭೂಮಿ ಈ ಥರ ಇಲ್ಲಿ ಮನೆ ಇದೆ, ಭೂಮಿ ಮಂಡಲ ಹಾಕಿ ಆ ರಾಶಿ ಪೂಜೆ, ನಕ್ಷತ್ರ ಪೂಜೆ, ಗ್ರಹಗಳ ಪೂಜೆ ಎಲ್ಲ ಆಗಿರುತ್ತೆ, ಕುಲದೇವರ ಪೂಜೆ ಎಲ್ಲನೂ ಆಗಿರುತ್ತೆ.
ಹ್ಮ್ ಹ್ಮ್
ಇದು ಅಂತ ಅಂದರೆ ಇದು ಇದರಲ್ಲೇ ಎಲ್ಲ ಅಂದರೆ ಪ್ರಾರಂಭ ಆಗೋದು ಇಲ್ಲಿಂದಾನೆ. ಅಲ್ಲ ಗಣನೆ ಏನಿದೆ ಅರ್ಧ ಅದ್ರ ಆ ಸ್ವರ್ಣಾರೂಢ ಏನಿದೆ ಯಾವುದೋ ಒಂದರ ಎಲ್ಲೋ ಒಂದು ಕಡೆ ಇಡುವ ಅಂತ ಹೇಳ್ತಾರೆ ದೈವಜ್ಞರು. ಆಗ ಆ ಮಗು ಹೋಗಿ ಆ ಚೌಕಟ್ಟಿನಲ್ಲಿ ಅಂದರೆ ಅಲ್ಲಿ ರಾಶಿ ಮಂಡಲ ಇರುತ್ತೆ, ಆ ರಾಶಿ ಮಂಡಲದಲ್ಲಿ ಅಕ್ಷತೆ ಮತ್ತು ಪುಷ್ಪಗಳ ಜೊತೆಗೆ ಆ ನಾಣ್ಯನೂ ಇರುತ್ತೆ.
ಹ್ಮ್
ಆ ನಾಣ್ಯವನ್ನು ಇಡುತ್ತೆ ಮಗು. ಇಟ್ಟಾಗ ಬೇರೆ ಜೊತೆಗೆ ಇರ್ತಾರಲ್ಲ ಅವರೆಲ್ಲ ಒಂದು ಸಮಯ ಬರ್ಕೋತಾರೆ, ಅಲ್ಲಿಂದ ಪ್ರಾರಂಭ ಆಗುತ್ತೆ.
ಹ್ಮ್ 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 ಹ್ಮ್
ಆಗ ನಡೆದಿರುವಂತಹ ಒಂದು ನಿಮಿತ್ತಗಳು, ಆಮೇಲೆ ಮಗು ಇಡುವಂಥ ಒಂದು ಸಮಯ, ಆ ಲಗ್ನ, ಅದೇ ಲಗ್ನ ಆಗುತ್ತೆ, ಸ್ವರ್ಣಾರೂಢ, ಉದಯ ಲಗ್ನ, ಇದೆಲ್ಲ ನಿಶ್ಚಯ ಸ್ಫುಟಗಳು ಮಾಡ್ಕೊಳ್ತಾರೆ. ಸ್ವಲ್ಪ ಎಲ್ಲ ಅದೆಲ್ಲ ಗಣಿತ ಭಾಗ ಮಾಡಿಕೊಂಡು ಅದು ಸರಿಯಾದ ರೀತಿಗೆಲ್ಲ ನೋಡಿದಾಗ ಎಲ್ಲ ಹಿಂದ್ಗಡೆ ಇರುವಂಥದ್ದು, ಮುಂದೆ ಇರೋ ಎಲ್ಲ ಅವಾಗ ಎಲ್ಲ ಕೇಳ್ಬೋದು ಕೂತ್ಕೊಂಡು, ಕುಟುಂಬದವರೆಲ್ಲ ಬರ್ಬೋದು ಅಥವಾ ಒಂದು ಸಂಸ್ಥೆಯಿಂದನೋ ದೇವಸ್ಥಾನದಿಂದ ಎಲ್ಲ ಕೂತ್ಕೊಂಡು ಎಲ್ಲ ಕೇಳಿದಾಗ ಎಲ್ಲ ಉತ್ತರಗಳು ಸಿಗುತ್ತೆ.
ಹ್ಮ್
ಅಂದರೆ ಏನೋ ಒಂದು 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 ಲೋಕ ಬಂದಂಗೆ ಆ ಆ ಚೌಕಟ್ಟಿನಿಂದ ನಮಗೆಲ್ಲ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಅಂತ ಬೇರೆ ಬೇರೆ ವಿಷಯಗಳು ತಗೋಬೋದು. ಅದರಲ್ಲಿ ಏನಾಗುತ್ತಂದರೆ ಅದರಲ್ಲೂ ಕೂಡ ಪ್ರಶ್ನೆ ಇದೆ. ಅದು ಬ ನಾಣ್ಯ ಇದ್ದದ್ದಾಗ ಲಕ್ಷ್ಮಿ ಕೆಳಗಡೆ ನೋಡ್ಕೊಂಡು ನೋಡ್ತಾಳ, ಮಧ್ಯಭಾಗ ಈಗ ನಿಂತ್ಕೊಳ್ಳುತ್ತಾ ಅಥವಾ ಊರ್ಧ್ವ ಮುಖಾನ ಅಂದ್ರೆ ಮೇಲ್ಗಡೆ ನೋಡ್ತಾಳ, ಇದೆಲ್ಲ ಬರುತ್ತೆ.
ಹ್ಮ್ ಹ್ಮ್.
ಅಥವಾ ಯಾವ ದಿಕ್ಕಿಗೆ ನೋಡ್ತಾಳೆ, ಇದೆಲ್ಲ ಬರುತ್ತೆ.
ಸೊ ಇಷ್ಟೆಲ್ಲ ಒಂದು ಇದೆ, ಒಂದು ಪ್ರೋಸೆಸ್ ಇದು.
ಹೌದು, ಇನ್ನೂ ಇನ್ನೂ ಸಾಕಷ್ಟಿದೆ, ಇನ್ನೂ ಸಾಕಷ್ಟಿದೆ.
ಹಾಂ
ಇವತ್ತು ಬಹಳ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ, ಆಯಿತಾ.
ಹ್ಮ್
ಈ ಥರ ಅಷ್ಟಮಂಗಲ ಅನ್ನೋದು ಬಹಳ ವಿಹಂಗಮವಾದದ್ದು, ಅಂದರೆ ರೋಚಕನೂ ಹೌದು, ಬಹಳ ವಿಸ್ತಾರವಾದದ್ದು. ಇದು ಅಂದರೆ ಇಷ್ಟು ಸ ಕಮ್ಮಿ ಸಮಯದಲ್ಲಿ ಇದು ಬಹಳ ಕಷ್ಟ. ಆದರೂ ಕೂಡ ಏನೋ ಹೇಳುವಂಥ ಒಂದು ಒಂದು ಪರಿಚಯ ಮಾಡುವಂತಹ ಒಂದು ಪ್ರಯತ್ನ ಅಷ್ಟೇ ಅಷ್ಟೇ.
ಪ್ರಯತ್ನ ಮಾಡಿ. ಹ್ಮ್
ಆಮೇಲೆ ಮಧ್ಯಭಾಗದಲ್ಲಿ ಒಂದು ಸಂಖ್ಯೆಯನ್ನು ಕೇಳ್ಬೋದು.
ಹ್ಮ್ ಹ್ಮ್
ಸಂಖ್ಯೆಯನ್ನು ಈಗ ಈ ಥರ ತಾಳಪತ್ರೆಗಳಿರುತ್ತೆ. ಇದು ಈಗಿನ ಕಾಲಕ್ಕೆ ತಾಳಪತ್ರೆಗಳಿಲ್ಲ, ಹಿಂದೆ ಇರ್ತಿತ್ತು.
ಹ್ಮ್ ಹ್ಮ್
ಅದರಲ್ಲಿ ನಾಡಿ, ಶುಕನಾಡಿ ಎಲ್ಲ ನೋಡಿರ್ತೀರ ನೋಡಿ. ಈ ಥರ ತಾಳಪತ್ರೆಗಳು ತಗೊಂಡು ಆ ಸಂಖ್ಯೆಯನ್ನು ತಗೊಂಡು ಈಗ ಯಾವುದೋ ಒಂದು ಸಂಖ್ಯೆ ಕೇಳಿ ಆ ಸಂಖ್ಯೆಯಲ್ಲಿ ದೈವಾನುಗ್ರಹ ಇದೆಯಾ, ಏನಾದರೂ ಆಗುತ್ತಾ ಅಂತ ಹೇಳಿ ಅದನ್ನು ತಗೊಂಡು ನೋಡುವಂಥ ಹೇಳುವಂಥ ಒಂದು ಪ್ರಕ್ರಿಯೆ ಆಯಿತಾ.
ಹ್ಮ್ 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 ಹ್ಮ್
ಏನು ತೋರಿಸ್ ಅದೇನು ಹೇಳುತ್ತೆ ಅಂತ ಇದು ಕೂಡ ಒಂದು ಕ್ರಮ. ಅಥವಾ
ಅಂದರೆ ಯಾವ ದೇವರು ಏನು ತಿಳಿಸ್ತಾ ಇದ್ದಾರೆ ಅನ್ನುವಂಥದ್ದು ಇದರಲ್ಲಿದೆ.
ಇವಾಗ ಏನು ತಕ್ಷಣ ನಿಮ್ಮ ಕಾರ್ಯಸಿದ್ಧಿಗೆ ಏನು ಮಾಡಬೇಕು,
ಹ್ಮ್ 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 ಹ್ಮ್
ಆಗುತ್ತಾ ಇಲ್ವಾ, ಅದೇ ತಾನೇ ಪ್ರಶ್ನೆ.
ಹ್ಮ್ ಹೌದು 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 ಹೌದು.
ಪ್ರಶ್ನೆ ಏನಾಗುತ್ತೆ, ಆಗುತ್ತಾ ಇಲ್ವಾ, ಏನು ಮಾಡಬೇಕಾ ಮಾಡಬಾರ್ದಾ, ಈ ಥರ ವಿಷಯಗಳನ್ನು ಹೇಳೋದು. ಅಥವಾ ಪರಿಹಾರ ಇದ್ರೆ ಏನಾದರೂ ಅನುಕೂಲವಾಗಿದೆಯಾ, ಏನಾದರೂ ಮಾಡ್ಕೋಬೇಕಾ, ಇದನ್ನು ತೋರಿಸುವಂಥದ್ದು. ಅಥವಾ ಈ ಇನ್ನೊಂದೇನಂತ ಹೇಳಿ ತತ್ಕಾಲ ಲಗ್ನದಲ್ಲಿ ಈಗ ಇರುವಂತಹ ಲಗ್ನ ತಗೋಬೋದು. ಅಂದರೆ ಇವಾಗ ಏನು ನಡೀತಿದೆ ಆ ಲಗ್ನದಿಂದ ನೋಡೋದು. ಹೊರ ಅಂತ ಬರುತ್ತೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ. ಈಗ ಹೊರಶಾಸ್ತ್ರ ಅಂತ ಹೇಳಿದ್ನಲ್ಲ, ಅದಕ್ಕೆ ಹಾರೋಸ್ಕೋಪ್ ಅಂತ ಹೇಳೋದು.
ಹಾರೋಸ್ಕೋಪ್
ಅದು ನಡೀತಾನೇ ಇರುತ್ತೆ. ಅಂದರೆ ಅರ್ಕ ಶುಕ್ರ ಬುಧ ಚಂದ್ರ ಮಂದೋ ಜೀವಧರಾಸುತ, ಹೀಗೆ ನಡೀತಾನೆ ಇರುತ್ತೆ ಆಯಿತಾ. ಇದನ್ನು ಸರಿಯಾದ ಗಣೆಯಲ್ಲಿ ನೋಡ್ಬೇಕು, ಯಾವ ಹೊರ ನಡೀತಿದೆ ಇವತ್ತು, ಹೊರಾಧಿಪತಿ ಯಾರು, ವಾರಾಧಿಪತಿ ಯಾರು ನೋಡಿಕೊಂಡಾಗ ಅಲ್ಲೂ ಅಲ್ಲೂ ಕೂಡ ಫಲ ಹೇಳ್ಬೋದು.
ಹ್ಮ್
ಅಂದರೆ ಈ ದೀರ್ಘವಾಗೂ ಅವಕಾಶ ಇದೆ, ಲಘುವಾಗೂ ಅವಕಾಶ ಇದೆ ಆಯಿತಾ.
ಅವಕಾಶ ಇದೆ.
ಇದೆಲ್ಲ ತುಂಬ ದೀರ್ಘವಾಗಿ ಮಾಡುವಂಥದ್ದು. ಲಘುವಾಗೂ ಕೂಡ ಒಂದು ತತ್ಕಾಲ ಪ್ರಶ್ನೆ ಹಾಕ್ಕೊಂಡು ಹೇಳ್ಬೋದು. ಅಂದರೆ ನೋಡಪ್ಪ ಇದೇನೋ ಇದೆಯಲ್ಲಪ್ಪ, ನನಗೆ ಆಗೋದಿಲ್ಲ, ನೋಡೋಕ್ಕಾಗಲ್ಲ, ಆ ಥರ ಏನು ಪ್ರಯ ತೊಂದರೆ ಇಲ್ಲ, ನಮ್ಗೆ ಉತ್ತರ ಸಿಗಬೇಕಷ್ಟೆ.
ಹ್ಮ್ ಹೌದು
ನನಗೆ ಅಂದರೆ ಎಷ್ಟು ವಿಧಾನಗಳಲ್ಲಿದೆ, ಎಷ್ಟು ವಿಧಾನಗಳಲ್ಲಿದೆ, ಎಷ್ಟು ದೀರ್ಘವಾಗಿದೆ ಶಾಸ್ತ್ರ ಅಂತ ಅದು ಎಷ್ಟು ರೋಚಕ ಅಂತ ಹೇಳಿದ್ರೆ ಎಲ್ಲೂ ಎಲ್ಲವೂ ಪೂರಕವಾಗಿ ಇರುತ್ತೆ.
ಇದೆ ಅನ್ನೋದು. ಹೌದು.
ನಿಮಗೆ ಅದೊಂದು ಹೇಳುತ್ತೆ ಇದೊಂದು ಹೇಳುತ್ತೆ ಅಂತಲ್ಲ, ಎಲ್ಲವೂ ಸರಿಯಾಗಿ ಹೇಳುತ್ತೆ,
ಹ್ಮ್ ಸರಿಯಾಗೇ ಹೇಳುತ್ತೆ,
ಎಲ್ಲವೂ ಸರಿಯಾಗಿ ಹೇಳುತ್ತೆ. ನೋಡಿ, ಆ ದ್ವಾದಶ ಭಾವಗಳು ಮತ್ತು ಹನ್ನೆರಡು ರಾಶಿಗಳು ಮತ್ತು ಒಂಬತ್ತು ಗ್ರಹಗಳು ಸರಿಯಾದ ರೀತಿ ನೋಡಿದಾಗ ಉತ್ತರ ಸರಿಯಾಗಿ ಬರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಎರಡು ಮಾತಿಲ್ಲ. ಇದೆಲ್ಲ ಅಂದರೆ ಗುರುಕೃಪೆ ಖಂಡಿತ ಬೇಕು, ಬೇಕೇ ಬೇಕು ಆಗುತ್ತೆ.
ಬೇಕೇ ಬೇಕಾಗುತ್ತೆ. ಹೌದು ಹೌದು.
ಈ ಥರ
ಭಾಳ ಒಂದು ಉಪಯುಕ್ತವಾದಂಥ ಒಂದು ಮಾಹಿತಿನ ನಮ್ಮ ವೀಕ್ಷಕರಿಗೆ ನೀಡಿದ್ದೀರಾ. ಇಷ್ಟು ಸಮಯ ತಗೊಂಡು ಆ ಒಂದು ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ ತುಂಬ ಭಾಳ ಚೆನ್ನಾಗಿ ವಿವರಿಸಿದ್ದೀರಾ ಗುರುಗಳೇ. ಭಾಳ ಧನ್ಯವಾದಗಳು.
ಬಹಳ ಕಮ್ಮಿ ಸಮಯ ಏನೋ ಶಾಸ್ತ್ರಕ್ಕೆ ಅಂದರೆ ತಿಳಿ ತಿಳುವಳಿಕೆ ಬರಲಿ ಅಂತ ಮಾಡಿದ್ದೀನಿ. ಆದರೆ ನನಗೆ ಗೊತ್ತಿರೋದೆಲ್ಲ ಭಾಳ ಚಿಕ್ಕದು, ಗೊತ್ತಿರೋ ವಿಷಯ ಭಾಳ ತಿಳ್ಕೊಬೇಕಾದ್ರೆ ತುಂಬ ಇದೆ.
ಹೌದೌದು. ಈ ಹ್ಞೂ ಹ್ಞೂ
ಅದು ತಿಳಿದಿರುವಂಥ ವಿಷಯ ಎಲ್ಲ ಸ್ವಲ್ಪ ಗೊತ್ತಾಗಲಿ, ಅಂದರೆ ಜ್ಯೋತಿಷದಲ್ಲಿ ಇಷ್ಟೂ ವಿಷಯಗಳಿದೆ ಅಂತ ಹೇಳಿ ಎಲ್ಲ ಗುರುಕೃಪೆ ಗುರುಕೃಪೆಯಿಂದ
ಗುರುಗಳೇ, ಇವಾಗ ಯಾರಿಗಾನ ಏನಾನ ಸಮಸ್ಯೆ ಅಂತ ಜನರಿಗೆ ಇದ್ದರೆ ಸೊ ಇದ್ರ ಮೂಲಕ ನೀವು ಉತ್ತರನ ನೀಡ್ತೀರಾ? ಜನರ ಸಮಸ್ಯೆಯಿಂದ ಬರ್ ಸಂಪರ್ಕ ಮಾಡ್ಬೋದಲ್ಲ ನಿಮಗೆ?
ಸಂಪರ್ಕ ಮಾಡ್ಬೋದು ಸಂಪರ್ಕ ಮಾಡ್ಬೋದು ಸಂಪರ್ಕ ಮಾಡ್ಬೋದು. ಇದರಲ್ಲಿ ನೋಡಿ, ನಮ್ಮ ಸನಾತನ ವೇದ ಪಾಠಶಾಲೆಯಲ್ಲಿ ಈ ಎಲ್ಲ ವಿದ್ಯೆಗಳನ್ನು ಹೇಳ್ಕೊಡುವಂಥ, ಅಂದರೆ ವೇದ, ಸಂಸ್ಕೃತ, ಜ್ಯೋತಿಷ, ಯೋಗ, ಜ್ಯೋತಿಷದಲ್ಲಿರುವಂಥ ಎಲ್ಲ ಭಾಗಗಳು, ಅಂದರೆ ಪ್ರಶ್ನಾಶಾಸ್ತ್ರ ಇರ್ಬೋದು, ಮುಹೂರ್ತ ಭಾಗ ಇರ್ಬೋದು, ಅಥವಾ ಫಲಜ್ಯೋತಿಷ್ಯ, ಆರೋಗ್ಯ ಜ್ಯೋತಿಷ್ಯ.
ಹ್ಞೂ
ಆರೋಗ್ಯ ಜ್ಯೋತಿಷ್ಯ ಅಂದರೆ ಬಹಳ ವಿಹಂಗಮವಾದದ್ದು, ಅಂದರೆ ಬಹಳ ಮುಖ್ಯವಾಗಿ ಬೇಕಾಗಿರೋದು ಆರೋಗ್ಯ ಹೇಗೆ ಕಾಪಾಡ್ಕೊಳ್ಬೋದು, ಇದೆಲ್ಲ ಹೇಳ್ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅಂದರೆ ವಾಸ್ತು, ಸಂಖ್ಯಾಶಾಸ್ತ್ರ, ಇದೆಲ್ಲ ಎಲ್ಲ ವಿಷಯಗಳು ಹೇಳ್ಕೊಡ್ತೀವಿ. ಮತ್ತು ಚಿಕ್ಕ ಮಕ್ಕಳಿಗೆ ಬಾಲಬೋಧೆಯನ್ನು ಮಾಡಿ ಮಾಡ್ತಾ ಇದ್ದೀವಿ.
ಓ, ಮಾಡ್ಬೋದು ಕೂಡ.
ಅಂದರೆ ಸಂಸ್ಕಾರ ಚಿಕ್ಕ ಮಕ್ಕಳಿಂದಲೂ ಬರಬೇಕು ಅಂತ ಅದೆಲ್ಲ ಸದುಪಯೋಗ ಪಡ್ಕೋಬೋದು.
ಹ್ಞೂ ಹೌದು ಹೌದು.
ಆನ್ಲೈನ್ ಆಫ್ಲೈನ್ ಅನ್ನ ಇದೆ.
ಹ್ಞೂ
ಜೊತೆಗೆ ಯಾರು ಬೇಕಾದಾಗ ಸಮಸ್ಯೆಗಳು ಇದ್ದಾರೆ ಇದ್ದಾರೆ ಅವ್ರಿಗೆ ಏನಾದರೂ ಒಂದು ಮಾರ್ಗದರ್ಶನ ಬೇಕು ಅಂತ ಸಂಪರ್ಕ ಮಾಡ್ಕೋಬೋದು. ಅದು ಸರಿಯಾದ ರೀತಿ ಬರುತ್ತೆ. ನೋಡಿ, ಜ್ಯೋತಿಷದಲ್ಲಿ ಇನ್ನೊಂದು ನೋಡಿ ಹೇಳ್ತೀನಿ ನಿಮಗೆ.
ಹಾಂ ಹ್ಞೂ
ಭೂಮಿಲಿ ನೋಡಿ ಎಷ್ಟು ಮಟ್ಟಿಗೆ ಕೆಲಸ ಮಾಡುತ್ತೆ ಅಂದರೆ, ಎಷ್ಟು ಮಂಗಲ ನೀವು ಇರುವಂಥ ಭೂಮಿ ನೀರಿದೆಯಲ್ಲ ನೋಡ್ಬೋದು, ಅಲ್ಲಿ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲೇ ನೋಡ್ಬೋದು, ಇಲ್ಲೇ ನೋಡ್ಬೋದು ಸಿಗುತ್ತಾ ಇಲ್ವ ಅಂತಂದರೆ ಅದು ಋಣ ಇದೆಯಾ, ಗಂಗಾ ಭವಾನಿ ಬರ್ತಾಳ ಇಲ್ವಾ ಅದು ನೋಡ್ಬೋದು
ಓ, ಅದು ಕೂಡ. ಹ್ಞೂ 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 ಓ, ಇಲ್ಲೇ ನೋಡ್ಬೋದು. ಹ್ಞೂ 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 ಅದು ಕೂಡ ಇದರಲ್ಲಿ ನಮ್ಗೆ ಉತ್ತರ ಸಿಗುತ್ತೆ.
ನೋಡ್ಬೋದು ನೋಡ್ಬೋದು.
ಖಂಡಿತ ಖಂಡಿತ. ನೋಡ್ತಾ ಇರ್ತಕ್ಕಂಥ ವೀಕ್ಷಕರು ಈಗಾಗಲೇ ಗುರುಗಳು ಸಾಕಷ್ಟು ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಏನೇ ಸಮಸ್ಯೆ ಇದ್ದರೂ ನಿಮಗೆ ಎಲ್ಲೂ ಉತ್ತರ ಸಿಕ್ಕಿಲ್ಲ ಅಂದರೆ ಸೊ ಇಲ್ಲಿ ಇವರನ್ನು ಸಂಪರ್ಕ ಮಾಡಿ ನೀವು ಇವ್ರ ಶಾಖೆಗೆ ಬಂದು ಇವರನ್ನ ಭೇಟಿ ಆಗ್ಬೋದು. ನಮ್ಮ ಒಂದು ಸ್ಕ್ರಾಲಿಂಗಲ್ಲಿ, ವಿಡಿಯೋ ಸ್ಕ್ರಾಲಿಂಗಲ್ಲಿ ಅವರ ಒಂದು ವಿಳಾಸ ಮತ್ತು ಸಂಪರ್ಕ ಹೇಗೆ ಮಾಡ್ಬೋದು, ಯಾವಾಗ ಮಾಡ್ಬೋದು ಭೇಟಿ, ಸೊ ಅವರ ಒಂದು ಮೊಬೈಲ್ ನಂಬರ್ ಎಲ್ಲನೂ ನಾವು ಕೊಟ್ಟಿರ್ತೀವಿ. ವೀಕ್ಷಕರೇ, ಇಷ್ಟೊತ್ತು ನೀವು ನೋಡಿದ್ರೆ ಭಾಳ ಒಂದು ಉಪಯುಕ್ತವಾದಂಥ ಮಾಹಿತಿನ ನೀಡಿದ್ದಾರೆ ಗುರುಗಳು. ಇನ್ನಷ್ಟು ಇನ್ನೂ ಬರುವಂಥ ಸಂಚಿಕೆಗಳಲ್ಲಿ ಇನ್ನೂ ಹಲವಾರು ಮಾಹಿತಿಗಳನ್ನು ನೀಡ್ತಾ ಬರ್ತಾರೆ ಅಂತ ನಾವು ಭಾವಿಸ್ತೀವಿ. ಇಲ್ಲಿಗೆ ಈ ವಿಡಿಯೋನ ನಾವು ಮುಗಿಸ್ತಾ ಇದ್ದೀವಿ. ಗುರುಗಳಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಮುಗಿಸೋಣ.
ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ.
ಸನ್ಮಂಗಳಾನಿ ಭವಂತು.
ನಮಸ್ತೆ ವೀಕ್ಷಕರೇ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ಓಂ ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.